50 ರೂಪಾಯಿ ಅಷ್ಟೇ ತಗೊಂಡಿರೋದು ನೀವು.
ಹಾಂ,
ಇವಾಗ ನಾವು ರೆಕಾರ್ಡ್ಸ್ ತೋರಿಸಿದ್ರೆ
ಯಾವುದು ಕೇಳಿ?
1200 ರೂಪಾಯಿ ತಗೊಂಡಿದ್ದೀರಾ, 1400 ರೂಪಾಯಿ ತಗೊಂಡಿದ್ದೀರಾ.
1400.
ಫೋನ್ ಪೇನೇ ಮಾಡಿರೋದು ನಿಮ್ಮ ನಂಬರ್ಗೆ. ಅದು ವಾಪಸ್ ಹಾಕಿ ಮೇಡಮ್, ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ. ಏನು ಮೇಡಮ್, ಯಾರಾದರೂ ಗೊತ್ತಿಲ್ದಿರೋ ಬಂದ್ರೆ ಏನು ಮಾಡ್ತೀರಾ? ನೀವು ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡೋಕ್ಕೂ ಆಗಲ್ಲ, ನೀವೇ ಜಾಸ್ತಿ ದುಡ್ಡು ತಗೊಳ್ತೀರಾ. ಸರ್, ಅಧಿಕಾರಿಗಳೇ ಹಂಗೆ. ನೀವು ID card ಹಾಕ್ಬೇಕು ತಾನೆ, ನೀವು ಸರ್ಕಾರಿ ಅಧಿಕಾರಿಗಳು. ನೀವು ಸುಮ್ಮನೆ ನಿಮ್ಮ ಮೇಲೆ ನಿಮ್ಮ ಮೇಲೆ ಕೇಸ್ ಹಾಕ್ತಿದ್ರು, ನೀವು ಭಾಗಿದಾರರು ಅಂತ ಇದಾಗ್ತೀರ ಅಷ್ಟೇ.
ಇಲ್ಲ, ಏನಾಗಿದೆ? ಆಯ್ತು, ಪ್ರೂವ್ ಮಾಡಿ ನೀವು ಭಾಗಿದಾರ.
ಏನ್ ಪ್ರೂವ್ ಮಾಡೋದೇ?
ಈಗ ಆಗೋಗುತ್ತೆ.
ತೋರ್ಸಪ್ಪ, ತೋರ್ಸಿ,
ಈಗ
ಪ್ರೂವ್ ಮಾಡಿ, ನಾನು ಭಾಗಿದಾರ.
ಇವಾಗ ತೋರ್ಸಲ್ಲ. ಮೇಡಮ್ ನಮಸ್ತೆ. ಮೇಡಮ್, ನಿಮ್ಮ ಹೆಸರೇನು ಮೇಡಮ್?
ರೂಪ.
ರೂಪಾ ಅಂತ. ಮೇಡಮ್, ನಿಮಗೆ ಏನೋ ಜನನ ಮರಣ ಪ್ರಮಾಣ ಪತ್ರ ನಿಮ್ಮ ಇದ್ರಿಗೆ ಬರುತ್ತಾ?
ಹ್ಞೂ, ನಮ್ಮ ಸೆಕ್ಷನ್ ಹೌದು.
ನಿಮ್ಮ ವ್ಯಾಪ್ತಿಗೆ ಬರುತ್ತೆ?
ಹ್ಞೂ,
ಹೌದು. ಒಂದು ಜನನ ಮರಣ ಪ್ರಮಾಣ ಪತ್ರ ತಗೊಳಕ್ಕೆ ಎಷ್ಟು ದುಡ್ಡು ತಗೊಳ್ತೀರಾ?
ಹೊಸದಾದರೆ 50 ರೂಪಾಯಿ ತೊಗೊಂಡು.
ನೀವೆಷ್ಟು
2-3 ವರ್ಷ ಹಿಂದದಾದ್ರೆ
ಕೋರ್ಟ್ ಆರ್ಡರ್ದಾದರೆ ಕೋರ್ಟ್ ಆರ್ಡರ್ ಫೀಸ್ ಇರುತ್ತೆ, 350 ಪ್ಲಸ್ 50.
ಕೋರ್ಟ್ ಆರ್ಡರ್ ಫೀಸ್ ಎಷ್ಟು? ಓಕೆ, 400 ರೂಪಾಯಿ.
ಹ್ಞೂ,
ನೀವೆಷ್ಟು ತಗೊಂಡಿದ್ದೀರಾ
ಯಾವುದಕ್ಕೆ?
ಏನು ಜನನ ಪ್ರಮಾಣ ಪತ್ರಕ್ಕೆ?
ಅದು 55 ರೂಪಾಯಿ ಒಂದು ಕಾಪಿಗೆ.
50 ರೂಪಾಯಿ ಅಷ್ಟೇ ತಗೊಂಡಿರೋದು ನೀವು.
ಹಾಂ,
ಇವಾಗ ನಾವು ರೆಕಾರ್ಡ್ಸ್ ತೋರಿಸಿದ್ರೆ
ಯಾವುದು ಕೇಳಿ?
1200 ರೂಪಾಯಿ ತಗೊಂಡಿದ್ದೀರಾ, 1400 ರೂಪಾಯಿ ತಗೊಂಡಿದ್ದೀರಾ.
1400.
ಹಾಂ, ತೊಗೊಂಡ್ರೆ
ನೀವ್ಯಾಕೆ 1400 ತಗೊಂಡ್ರಿ? ಫೋನ್ ಪೇನೇ ಮಾಡಿರೋದು ನಿಮ್ಮ ನಂಬರ್ಗೆ. ಅದು ವಾಪಸ್ ಹಾಕಿ ಮೇಡಮ್, ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ.
ಸರಿ ಆಯಿತು, ಹಾಕಿ.
ಇವಾಗ ಹಾಕಿ, ಇವಾಗ ಬೇಗ ನಮ್ಮ ಮುಂದೆನೇ ಹಾಕ್ಬಿಡಿ. ಏನು ಮೇಡಮ್, ಯಾರಾದರೂ ಗೊತ್ತಿಲ್ದಿರೋ ಬಂದ್ರೆ ಏನು ಮಾಡ್ತೀರಾ? ನೀವು ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡೋಕ್ಕೂ ಆಗಲ್ಲ, ನೀವೇ ಜಾಸ್ತಿ ದುಡ್ಡು ತಗೊಳ್ತೀರಾ. ಸರ್, ಅಧಿಕಾರಿಗಳೇ ಹಂಗೆ. ನೀವು ID card ಹಾಕ್ಬೇಕು ತಾನೆ, ನೀವು ಸರ್ಕಾರಿ ಅಧಿಕಾರಿಗಳು.
ಇಲ್ಲ, ID card ನನಗಿನ್ನ ಕೊಟ್ಟಿಲ್ಲ.
ಮತ್ತೆ ಇಲ್ಲಿಗೆ ಬಂದು ಎಷ್ಟು ದಿನ ಆಯ್ತು ನೀವು?
ಹಾಂ, 2 ತಿಂಗಳಾಯಿತು.
2 ತಿಂಗಳಾಯ್ತು. ಆವಾಗಲೇ ನೀವು 1400 ರೂಪಾಯಿ ಎಷ್ಟು ತಗೊಳ್ತೀರಾ? ಮಿನಿಮಮ್ ಎಷ್ಟು ಬರುತ್ತೆ ತಿಂಗಳಿಗೆ? ನೀವು ಕಳ್ಸಿರೋದಂತೂ ನಿಜ ತಾನೆ?
ಕೊಡಿಲ್ಲ ಒಂದು ನಿಮಿಷ.
ಒಪ್ಕೊಳ್ಳಿ, ಕಳ್ಸಿರೋದಂತೂ ನಿಜ ತಾನೆ ಮೇಡಮ್? ಕಳ್ಸಿರೋದಂತೂ ನಿಜ ತಾನೆ?
ಹೇಳಿ ಹೇಳಿ, ಆಯಿತು. ಹೌದು
ಅಲ್ಲ ಆಯ್ತು, ಅಲ್ಲ ಕಳ್ಸಿರೋದಂತೂ ನಿಜ ತಾನೆ ನಿಮ್ಗೆ?
ಹೌದೌದು
ಯಾಕೆ ತಗೊಂಡ್ರೆ?
ಯಾಕೆ ತಗೊಂಡ್ರಿ?
ಏನಕ್ಕೆ ಪಡೆದ್ರಿ 1400
ಹೌದೌದು.
ಯಾವ ಆಧಾರದ ಮೇಲೆ ತಗೊಂಡ್ರಿ?
ರೂಪಾಯಿ? ಏನಕ್ಕೆ ಪಡೆದ್ರಿ
ಯಾವ ಆಧಾರದ ಮೇಲೆ ತಗೊಂಡ್ರಿ?
ಅದು ಹಳೇದು ಎಂಟ್ರಿ ಇತ್ತಲ್ಲ, ಹಾಗಾಗಿ ತೊಗೊಂಡಿದ್ದೀನಿ.
ಹಳೇದೇನ್ರಿ ಮೇಡಮ್? ಸರಿ ಆಯ್ತು, ರಿಸಿಪ್ಟ್ ಕೊಟ್ರ ಅವಾಗ್ಲೇ? ಅದಕ್ಕೆ 1400 ರೂಪಾಯಿ ರಿಸಿಪ್ಟ್ ಕೊಡ್ತೀರಾ ಇವಾಗ್ಲೇ?
ನಾನು ಕೊಡ್ತೀನಿ ಅಂತ ಹೇಳಿದೆ ಅವ್ರಿಗೆ. ಇವಾಗ ಕೊಡ್ತೀನಿ ಹೇಳ್ರಿ.
ಏನಂತ?
1400 ಸಿಗ್ತದೆ ಕೊಡಿ.
ಯಾಕೆ ತಗೊಂಡ್ರಿ? ಏನ್ ಪರ್ಪಸ್ಗೋಸ್ಕರ ತಗೊಂಡ್ರಿ? ಯಾರು ಇವರು ಮೇಲಿನ ಅಧಿಕಾರಿಗಳು? ಸರ್ ಒಂದ್ ನಿಮಿಷ ಬನ್ನಿ. ಒಂದು ಜನನ ಮರಣ ಪತ್ರಕ್ಕೆ ಎಷ್ಟು ತಗೊಳ್ತೀರಾ ಸರ್ ನೀವು?
ಇಲ್ಲ, ಫುಲ್ ಓವರ್ ಅವ್ರಿಗೆ ಇದು ಮಾಡಿದ್ವಿ.
ಸರಿ, ನಿಮ್ಮ ಅಂಡರಲ್ಲಿ ಎಷ್ಟು ಬರುತ್ತೆ
ಸರ್? ನಿಮ್ಮ ಅಂಡರಲ್ಲಿ ಅವ್ರು ಬರ್ತಾರೆ, ನಿಮಗೆ ಗಮನಕ್ಕೆ ಇಲ್ಲದೆ ಇದು ನಡೆದಿರಲ್ಲ, ಆಯ್ತಾ?
ಇಲ್ಲ, ನಮ್ಗೆ ಅಲ್ಲಲ್ಲ, ಅವ್ರು ಏನು ಗೊತ್ತಾ, ಅದು ಅವರೇ ನೋಡಿ ಅಂತಾರೆ.
ಏನಕ್ಕೆ ತಗೊಂಡ್ರು 1400 ರೂಪಾಯಿ ಅಮೌಂಟ್ ತಗೊಂಡಿದ್ರೆ ಹೆಂಗ್ ತಗೊಂಡ್ರು?
ಸರ್? ಅಂತಿಮ ಯಾರು ಸಿಗ್ನೇಚರ್ ಹಾಕೋದು, ನೀವಾ ಇವರಾ?
ನಾನೇ ನಾನೇ
ಅವರೇ ಎಲ್ಲ ಅವರ ಫೈಲೆಲ್ಲ ಮೇಂಟೈನ್ ಮಾಡೋದು ಮೇಲೆ ಅದಕ್ಕೆ ಅಂಥವೇನಿದ್ರು ನಮ್ಗೆ ಬಂದು ಜನ ಮಾಡೋದು ನನಗೇನು ವರದಿ ಮಾಡಲ್ಲ ಅವರು.
ಹಾ ಸರಿ, ನೀವೇ ತಾನೇ ಇವ್ರ ಮೇಲಿನ ಅಧಿಕಾರಿಗಳು. ವರದಿ ಮಾಡಲ್ಲ ಅಂದ್ರೆ ನಿಮ್ಗೆ ಗೊತ್ತ, ನಿಮ್ಗೆ ಎಷ್ಟು ಕೊಡ್ತಾರೆ ಹೋಗ್ಲಿ ತಿಂಗಳ ತಿಂಗಳ?
ಇಲ್ಲ ಇಲ್ಲ, ಅವರು ಇಲ್ಲ, ಅವರೇ ಜಮಾ ಮಾಡ್ತಾರೆ
ತಿಂಗಳ ತಿಂಗಳ ಎಷ್ಟು ಕೊಡ್ತಾರೆ?
ಇಲ್ಲ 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 ಬಿಡಿ, ಅವ್ರಿಗೆ ನಾವೇನು ಇದು ಮಾಡೋದಿಲ್ಲ.
ಅರ್ಜಿ. ಅಲ್ಲಲ್ಲ, ನನ್ನ ಗಮನಕ್ಕೆ ಬರಲ್ಲ,
ಮತ್ತೆ ನೀವ್ ಹೆಂಗ್ ಇಸ್ಕೊಂಡ್ರಿ ನೀವು?
ಮತ್ತೆ ಏನಕ್ಕೆ ಈಗ 500 ರೂಪಾಯಿ ಇನ್ನ
ಅದೇ ಬ್ಯಾಂಕಿನ ಕಲ ಅವ್ರು ಬಂದಿದ್ದನ್ನ ಖಜಾನೆ ಜಮಾ ಮಾಡ್ತಾರೆ, ಎಲ್ಲ ಅವರೇ ನೋಡಿರ್ತಾರೆ.
ಹಾ,
ಇಂಡಿಪೆಂಡೆಂಟಾಗಿ ಅವ್ರಿಗೆ ಕೊಟ್ಟಿದ್ದು, ಬರ್ತಂಡಿದ್ದು ಅವ್ರಿಗೆ ಕೊಟ್ಟಿದ್ದು.
1400 ಎಷ್ಟು ಜಮಾ ಮಾಡವ್ರೆ ಖಜಾನೆಗೆ?
ಸರಿ, ತಿಂಗಳಲ್ಲಿ ಎಷ್ಟು ಬರುತ್ತೆ ಜನನ ಪ್ರಮಾಣ ಪತ್ರ ಎಷ್ಟು ಬರುತ್ತೆ ನಿಮ್ಗೆ ಅಂದಾಜು?
ಯಾವುದು ಅಂದಾಜು ಬರುತ್ತೆ ಒಂದು 15,000 ಬರುತ್ತೆ.
15,000 ಜನ ಪ್ರಮಾಣ.
15,000 ಅರ್ಜಿಗಳು ಬರುತ್ತೆ ಅಂದ್ರೆ
ಅಲ್ಲ, 15,000
15,000 ಅರ್ಜಿಗಳಲ್ಲ,
ಎಷ್ಟು ಅರ್ಜಿಗಳು ಬರುತ್ತೆ?
ಅಲ್ಲಲ್ಲ, ಅವ್ರದ್ದು 15 ಬರಲ್ಲ ನೋಡಿ, 15,000 ಬರಲ್ಲ,
ಅಮೌಂಟಾ?
15,000 ಅರ್ಜಿಗಳು ಬರಲ್ಲ.
ಅರ್ಜಿಗೆ ಬರಲ್ಲ.
ಎಷ್ಟು ಅರ್ಜಿಗಳು ಬರ್ಬೋದು?
ನಮ್ಗೊಂದು
40ರಿಂದ
40ರಿಂದ 50 ಅರ್ಜಿಗಳು.
40ರಿಂದ 50 ಅರ್ಜಿ ಅಂದ್ರೆ ಲೆಕ್ಕ ಹಾಕೊಳ್ಳಿ, ನೀವು 1,500 ತಗೊಂಡ್ರೆ ಒಬ್ಬರ ಹತ್ರ ಎಷ್ಟಾಗುತ್ತೆ?
1,500 ಯಾವುದು ತಗೊಂಡಿಲ್ಲ, ಅದು ಹಳೇದಿತ್ತಲ್ಲ ಅಂತ ಹೇಳಿ.
45,000 ಚಿಲ್ಲರೆ ಆಗುತ್ತೆ ಸಂಬಳ.
ದಯವಿಟ್ಟು ಹೇಳಿ.
ಸಂಬಳ ಒಂದ್ 60-70 ಸಾವಿರ ಸಂಬಳ, ಇದೊಂದು 45,000 ಎಕ್ಸ್ಟ್ರಾ. ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದ್ ಲಕ್ಷ. ಎಷ್ಟು ಸಂಬಳ ಮೇಡಮ್ ನಿಮ್ಗೆ?
ಸರಿ ಆಯ್ತು ಬಿಡಿ, ಆಯ್ತು.
ಅಲ್ಲ, ಎಷ್ಟು ಸಂಬಳ?
ಸಂಬಳ ಇಷ್ಟ ಇರ್ಲಿ ಬಿಡು, ಸಂಬಳ ಬಿಡು, ಈಗ ಬೇರೆ ಮಾತಾಡಿ.
ಎಷ್ಟು ಸಂಬಳ? ಎಷ್ಟು ಸಂಬಳ ಹೇಳ್ರಿ?
30,000.
30,000, ಇದೊಂದು 45,000, 75,000.
45,000 ಎಲ್ಲ ಹೆಂಗ್ ಫೀಸ್ ಬರುತ್ತೋ ಅದು ಇದು ಮಾಡೋದು.
ಮತ್ತೆ ಇದು ಹೆಂಗ್ ಇವಾಗ ನಮ್ಮ ಮುಂದೆನೆ ಆಯ್ತಲ್ಲ, ಕಣ್ ಮುಂದೆನೆ ಆಯ್ತಲ್ಲ, ಇವಾಗ ನೀವೇ ಜವಾಬ್ದಾರರು
ಯಾರಾದ್ರೂ ಅಮಾಯಕರು. ಅಕಸ್ಮಾತ್ ಎರಡು ತಗೋಬೋದಲ್ವಾ?
ಸರ್. ಇವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತೀರಾ? ನೀವೇ ಸುಮೋಟೋ ತಗೊಬೇಕು ನೀವೇ. ನಾವು ಕಂಪ್ಲೇಂಟ್ ಎಲ್ಲ ಮಾಡಲ್ಲ ಇದಕ್ಕೆಲ್ಲ,
ಇವರು ಅಡ್ವೊಕೇಟು, ಅವ್ರು ಏನಿದೆ ಕಾನೂನು ಪ್ರಕಾರ ತಗೊಂತಾರೆ.
ಅಲ್ಲಲ್ಲ ಚೀಫ್ ಆಫೀಸರು, ಅಲ್ಲಲ್ಲ ಆಯ್ತು, ಈಗ
ಮತ್ತೆ ನೀವು ತಗೊಳ್ಳಿಲ್ಲ ಅಂದ್ರೆ ಇವ್ರು ತಗೊಂತಾರೆ.
ಆಯ್ತು ಆಯ್ತಾಯ್ತು, ಈಗ ಕಮಿಷನರ್ಗೆ ಹೇಳೋಣ.
ನಾವು ನಿಮ್ಮ ಮೇಲೆ ಆಕ್ಷನ್ ತಗೊಳ್ಳೋದು. ಅವರು ಹೆಣ್ಮಕ್ ನಾವು ಇದ್ ಮಾಡಕ್ಕೂ ಆಗಲ್ಲ. ನೀವು ಸುಮ್ಮ ನಿಮ್ಮ ಮೇಲೆ ನಿಮ್ಮ ಮೇಲೆ ಕೇಸ್ ಹಾಕ್ತಿದ್ರು, ನೀವು ಭಾಗಿದಾರರು ಅಂತ ಇದಾಗ್ತೀರ ಅಷ್ಟೇ.
ಅಲ್ಲಲ್ಲ ಏನಾಗಿದೆ ಆಯ್ತು, ಪ್ರೂವ್ ಮಾಡಿ ನೀವು ಭಾಗಿದಾರ
ಏನ್ ಪ್ರೂವ್ ಮಾಡೋದೇ?
ನಿಮ್ದು ಆಗೋಗುತ್ತೆ.
ತೋರ್ಸಪ್ಪ, ತೋರ್ಸಿ
ಈಗ
ಪ್ರೂವ್ ಮಾಡಿ.
ಇವಾಗ ತೋರ್ಸಲ್ಲ.
ನಾನು ಭಾಗಿದಾರ ಅಂತಲ್ರಿ, ನಾನು ಮಾತಾಡೋಣ
ಅಲ್ಲ, ನೀವು ನಿಮ್ ಕೆಳಗಿನ ಅಧಿಕಾರಿಗಳಲ್ಲ ಅವರು.
ಒಂದ್ ನಿಮಿಷ, ಒಂದ್ ನಿಮಿಷ,
ಅವ್ರು ಭಾಗಿಯಾಗಿದ್ದಾರೆ ಬಿಡಿ,
ವಕೀಲ್ರೆ ಕರೆಕ್ಟಾಗಿ ಮಾತಾಡಿ.
ಹಾ,
ಬರ್ತಾನೆ
ನಾವು ಅದೇ ಮಾತಾಡಿ
ನೀವು ಸಂಭಾಳ್ಸ್ಬೇಡಿ ಮೇಡಮ್.
ಈಗ ಒಂದ್ ನಿಮಿಷ
ಸಾಯಾಬ ಸಾಯಾಬ ಏನ್ ಸಾಯಾಬ?
ಇಲ್ವಾ ನಿಮ್ದು ಮಧ್ಯೆ ನಮ್ ಕಮ್ಮಿ ಹೈಯರ್ ಆಫೀಸರ್
ಯಾರ್ರೀ ಸಾಯಾಬ್ರು? ನೀವ್ ಹೇಗ್ ಅವ್ರಿಗೆ ಹೆಸರು ಇಲ್ವಾ? ಅವ್ರ ಹೆಸರು ಇಲ್ವಾ?
ಅಲ್ಲ ಹೆಸರಿದೆ ಕಮಿಷನರ್ ಇದೆ,
ಅವ್ರ ಡೆಸಿಗ್ನೇಷನ್ ಇಲ್ವಾ? ಅವ್ರದೇನಿಲ್ವಾ?
ಹೆಸರೇನ್ರಿ ಸಾಕು.
ಕಮಿಷನರ್ ಅಲ್ಲಲ್ಲ ಆಯ್ತು, ಕಮಿಷನರ್
ಏನ್ ಸಾಹೇಬ್ರು ಕಮಿಷನರು?
ಅವರ ಸಂಬಳ ಕೊಡೋದು
ಹಾ,
ಫೋನ್ ಮಾಡಿ ಮಾಡ್ತೇನೆ ಬಿಡಿ.
ನಿಮ್ಗೆ ಯಾರು ಸಂಬಳ ಕೊಡೋದು? ಹೌದು, ಯಾರು
ಕಮಿಷನರ್ ಯಾರು
ನಿಮಗೆ ಸಂಬಳ ಕೊಡ್ತಾರ ನಾವು, ಸರಿನಾ?
ಅಲ್ಲ ಒಪ್ಕೊಳ್ಳಿ, ನೀವಂತ ಅಲ್ಲ, ನೀವಂತಲ್ಲ, ಎಲ್ಲಾ ಕೊಡೋದು.
ಪ್ರಜಾಪ್ರಭುತ್ವದ ಇರೋದಲ್ಲಿ ಇನ್ಯಾರು ಕೊಡ್ತಾ ಇರೋದು? ನಾನ್ ಕಟ್ಟ ತೆರಿಗೆಯಿಂದ ನಿಮ್ ಸಂಬಳ ಬರ್ತಾ ಇರೋದು, ನೀವು ನಮ್ಮ ಹತ್ರ ಲೂಟಿ ಮಾಡ್ತಿರಲ್ಲ.
ಆದ್ರೂ ನಿಜ ಒಪ್ಕೊಂತೀವಿ, ಅಲ್ಲ ನಿಜ ಒಪ್ಕೊಂತೀವಿ ನಾವು.
ಹಾ
ನೀವು ಕಟ್ಟ ತೆರಿಗೆಯಲ್ಲಿ ಆಮೇಲೆ ನಾವು ಕಟ್ಟ ಟ್ಯಾಕ್ಸ್ ಅಲ್ಲೂ ನಮ್ಗೆ ಬರುತ್ತೆ, ಅದನ್ನ ಒಪ್ಕೊಂತೀವಿ.
ಹಾ, ಮತ್ತೆ ಬರುತ್ತದಲ್ಲ ಸಂಬಳ. ಮತ್ತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಲ್ಲ ನೀವೆಲ್ಲ.
ಆಯ್ತು, ಬಂದಿದೆಯಲ್ಲ ಈಗ ದೂರ ಇದು ಮಾಡಿ ಯಾರು ಅಲ್ಲಲ್ಲ ಯಾರು ತಗೊಂಡವ್ರಲ್ಲ ಎನ್ಕ್ವೈರಿ ಮಾಡೋದ್ ಬಿಡ್ರಿ ಅಲ್ವಾ?
ಅದಕ್ಕೆ ಯಾಕೆ ಲಂಚ ತಗೊಂಡ್ ಕೆಲಸ ಮಾಡ್ಬೇಕು ನೀವು?
ಬಂದಿದ್ಯಾ?
ನಿಮ್ಗೆ ದುಡ್ಡೇ ಬಂದಿಲ್ವಾ? ಅದು
ಕುಮಾರ್ ಕುಮಾರ್ ಅಂತ ಇದೆ,
ಕುಮಾರ್ ಅಂತ ಬಂದಿದ್ಯಾ?
ದುಡ್ಡು ಬಂದಿಲ್ವಾ? ಬಂದಿರ್ಬೇಕಲ್ಲ. ಹಿಸ್ಟ್ರಿ ಡಿಲೀಟ್ ಮಾಡಕ್ಕಾಗಲ್ಲ ಫೋನ್ ಪೇಲಿ.
ಹಿಸ್ಟ್ರಿ ನೋಡೋಣ ಬಿಡ್ರಿ.
ಹಿಸ್ಟ್ರಿ ಇದೆ.
ನಮ್ಗೆ ಹಿಸ್ಟ್ರಿ ಒಂದ್ಸರಿ ಓಪನ್ ಮಾಡಿ ತೋರಿಸಿ ಮೇಡಮ್.
ಅಲ್ಲ, ಹಿಸ್ಟ್ರಿ ತೆಗೆದ್ ಮಾಡಿ,
ಅದು ರಿಟರ್ನ್ ಹಾಕ್ಬೋದು, ತಗ್ಸಿ ನೋಡಿ, ಅದು
ನೀವೇ ತೆಗೆದು ತೋರಿಸಿ, ಹಿಸ್ಟ್ರಿ ತೋರಿಸಿ. ನೀವು ಕಳ್ಸೋವರೆಗೂ ನಾವು ಹೋಗಲ್ಲ.
ಇದೇನಾ?
ಕೊಡಿ ಒಂದ್ ನಿಮಿಷ, ನಾವು ನೋಡ್ಬೋದಾ ನಿಮ್ ಫೋನು?
ಅಲ್ಲ, ವೀಣಾಸಿನಾ?
1400. ಹಾಂ ನೋಡಿ ಬಂದಿದೆಯಲ್ಲ,
ಯಾವಾಗ ಬಂದಿರೋದು ನೋಡಿ, ಟೈಮು 24 3:35 ಮೇಲೆ ಟೈಮಿಂಗ್ಸ್
3:35 ಟೈಮಿಂಗ್ಸ್ ನೋಡಿ ಮೇಲೆ.
ಹಾ, 3:35.
ಇರುತ್ತೆ.
ಹಾಂ ಅದೇ ಅಮೌಂಟು.
ಅದೇ ಅದೇ ನಮಗೆ ವಾಪಸ್ ಹಾಕಿ, ಹಾಕಿ ವಾಪಸ್ ಹಾಕಿ.
ಇದನ್ನೇ ವಾಪಸ್ ಹಾಕ್ಬೇಕು.
ನಿಮ್ಮ ಸರ್ಕಾರಿ ಫೀಸ್ ಎಷ್ಟೈತೆ ಅಷ್ಟೇ ತಗೊಬೇಕು ಮೇಡಮ್. ಎಲ್ಲಾ ನೀವು ಅಧಿಕಾರಿಗಳು ಎಲ್ಲೇ, ನೀವು ಅಲ್ಲಿ ಎಲ್ಲಾ ಕಡೆ ಹೋದ್ರು ಇದೆ, ಎಲ್ಲಾ ಕಡೆ ಹೋದ್ರು ಇದೆ, ಎಲ್ಲಾ ಸಬೂಬುಗಳೇ ನಿಮ್ದವೆಲ್ಲ.
ಆಯ್ತು ಹಾಕ್ತೀನಿ ನಿಜ ಆಯ್ತು ಆಯ್ತು ಆಯ್ತು.
ನಿಮ್ಮ ರೂಪ ಅನ್ನೋ ಏನೋ ಜನನ ಮರಣ ಪತ್ರ ತಗೊಳ್ಳೋ ಅವರು ಎಷ್ಟೊಂದು ಜನನ ಪ್ರಮಾಣಕ್ಕೆ ಎಷ್ಟು ತಗೊಬೇಕು ಸರ್ ಮಿನಿಮಮ್ ಫೀಸು?
ಹ್ಞೂ ಏನಾಯ್ತು? ಏನು ಸಮಸ್ಯೆ ಏನಾಗಿದೆ?
ಅಲ್ಲ, ಲಂಚ ತಗೊಂಡಿದ್ದಾರೆ, ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದಾರೆ.
ಯಾರು ಹೇಳಿದ ಥರ
ಯಾರು ಹೇಳಿತಲ್ಲ, ರೆಕಾರ್ಡ್ಸ್ ಇದೆ ನಮ್ಮ ಹತ್ರ. ಅಲ್ಲ, ಯಾಕೆ ಕೊಟ್ರಿ ಅಂತ ಕೇಳೋದಲ್ಲ, ಯಾಕೆ ಈಸ್ಕೊಂಡ್ರಿ ಅಂತ ನೀವು ಅವ್ರನ್ನ ಕೇಳ್ಬೇಕು.
ಸರ್? ಹಂಗಲ್ಲ ಅಲ್ಲಲ್ಲ, ಈಸ್ಕೊಳ್ಳೋ ಪ್ರಶ್ನೆ ಅಂತ ಬೇರೆ.
ಸಾರ್ವಜನಿಕರ ಕತೆ ಬಿಟ್ಬಿಡಿ, ಅಲ್ಲಿ ಜನಕ್ಕೂ ಗೊತ್ತಾಗಲ್ಲ.
ಜನಕ್ಕೆ ಗೊತ್ತಾಗಲ್ಲ.
ನಾನು ಕೇಳೋದೇನು ಗೊತ್ತಾ, ನನ್ಗೊಂದು ಸ್ವಲ್ಪ ಮಾತಾಡಕ್ ಬಿಡಿ.
ಹಾ
ಇವಾಗ ಅವರು ಡಿಮ್ಯಾಂಡ್ ಮಾಡಿದ್ರು ಅಂದಾಗ as a head of the institution ಇಲ್ಲಿ ಇರ್ಬೇಕಾದಾಗ ಒಂದು ಗಮನಕ್ಕೆ ತಂದಿದ್ರೆ ಏನು ಅಂತ ಹೇಳ್ಬಿಟ್ಟು ನಿಮ್ಮ ಸಮಸ್ಯೆ ಅಲ್ಲೇ ಸಮಸ್ಯೆ ಬಗೆಹರಿಸಬಹುದಾಗಿತ್ತಲ್ಲ.
hmm ಹ್ಮ್ ಹ್ಮ್ ಅಲ್ಲ, ಶುಲ್ಕದ ಬೋರ್ಡ್ ಎಲ್ಲ ಹಾಕಿದ್ದೀರಾ ನೀವು?
ಡೀಟೇಲ್ಸ್ ಇದೆ ಸರ್,
ಎಲ್ಲಿದೆ?
ಬೋರ್ಡ್ ಇಲ್ಲ, ಅದು
ಡೀಟೇಲ್ಸ್ ಇದೆ.
ಎಲ್ಲಾಗಿದೆ
ಡಿಸ್ಪ್ಲೇ ಓಪನ್ ಆಗಿ ಹಾಕ್ಬೇಕು ಅಂತ ಇದೆ.
ಶುಲ್ಕದ? ಇವಾಗ ಜನನ ಪ್ರಮಾಣ ಪತ್ರಕ್ಕೆ ಶುಲ್ಕದ ಬೋರ್ಡ್ ಎಲ್ಲ ಹಾಕಿದ್ದೀರಾ?
ಆಯ್ತು, ನಮ್ಮ ಸೆಕ್ಷನ್ ಹೆಡ್ ಬರ್ತಾರೆ.
ಆಯ್ತೀರಿ ಅಲ್ಲ, ಎಲ್ಲ ಹಾಕಿದ್ದೀರಾ? ನಿಮ್ ಜವಾಬ್ದಾರಿ ಅದು, ಪೌರ ಆಯುಕ್ತರ ಜವಾಬ್ದಾರಿ ಏನು?
ಸರ್ ಇರಿ ಸೆಕ್ಷನ್ ಸರ್, ನೀವೇನು ಗಲಾಟೆ ಮಾಡ್ಬೇಕಂತ ಒಂದು ನಿಮಿಷ, ನೀವು ಕೇಳೋ ರೀತಿಯಲ್ಲಿ ಕೇಳ್ತಿಲ್ಲ ಸರ್.
ಗಲಾಟೆ ಅಲ್ಲ ಸರ್, ಕೇಳ್ತಾ ಇದ್ದೀವಿ ನಾವು. ನಾವ ಏನೇನೋ ನಿಮ್ಮ ಕಾಲಕ್ಕೆ ಬಿದ್ದು, ಕಾಲಕ್ಕೆ ಬಿದ್ದು ನಮಸ್ಕಾರ ಮಾಡಿ ಸರ್, ಕಾಲಕ್ಕೆ ಬೀಳ್ತೀನಿ, ನೀವು ಪೌರ ಆಯುಕ್ತರ ಅಂತ ಹೇಳ್ಬೇಕಾ?
ಅಲ್ಲ ನೀವು ನೋಡಿ ನೋಡಿ ಯಾಕೆ ಬಿಹೇವ್ ಮಾಡ್ತಾ ಇದೀರ ಯಾಕೆ ಸರ್ ಬಿಹೇವ್ ಮಾಡ್ತಾ ಇದ್ದೀರಾ?
ಹಾ? ಅಲ್ಲ, ನಾವೇ ಬ್ಲೇಮ್ ಮಾಡ್ತಾ ಇಲ್ಲ. ಇದು ಶುಲ್ಕದೆಲ್ಲ ಹಾಕಿದೀರಾ?
ಸರ್, ನಿಮ್ಗೆ ನಾನು ರೆಸ್ಪಾನ್ಸ್ ಮಾಡಿದಾಗ ನೀವು ಬೇಜಾರು ಮಾಡ್ಕೊಳ್ಳಿ, ಇಲ್ಲ ಕಿರ್ಚಾಡ್ರಿ.
ಪ್ರತಿಯೊಬ್ಬರ ಹತ್ರ ಹಿಂಗೆ ಮಾಡ್ತೀರ
ಯಾಕೆ?
ಅಲ್ಲ ಸರಿ, ಶುಲ್ಕದ ಬೋರ್ಡ್ ಎಲ್ಲ ಹಾಕಿದೀರಾ ಸರ್?
ಇವಾಗ
ಈ ಕೂಡಲೇ ದರಪಟ್ಟಿ ಹಾಕ್ಬೇಕು, ಯಾವ್ದಾವ್ದಕ್ಕೆ ಏನೇನು ಅಂತ.
ಅಕೌಂಟ್ಗೆ ಬರುತ್ತೆ ಅದು.
ಇದು ಸರ್ಕಾರದ ಆದೇಶ ಇದು.
ಆಯ್ತು, ಅದಕ್ಕೆ
ದರಪಟ್ಟಿ ಬೇಗ ಇವತ್ತು ನಾಳೆನೇ ಹಾಕ್ಸಿ ಸರ್. ಯಾವ್ಯಾವ್ದಕ್ಕೆ ಏನೇನಕ್ಕೆ ಜನನ ಪ್ರಮಾಣಕ್ಕೆ ಎಷ್ಟು, ಮರಣ ಪ್ರಮಾಣಕ್ಕೆ ಎಷ್ಟು, ನಿಮ್ಗೆ ಏನೇ ಸೌಲಭ್ಯಗಳು ಕೊಡ್ತೀರೋ ಎಲ್ಲದಕ್ಕೂ ಎಷ್ಟೆಷ್ಟು ದರ ಪ್ರಮಾಣ ಹಾಕ್ಬೇಕು ನೀವು. ಸುಮ್ಮನೆ ಏನೋ ಸರ್, ಸರ್ಕಾರಿ ಕೆಲಸ ಅಂದ್ರೆ ಕಾಟಾಚಾರ ಅನ್ಸ್ಕೊಂಡ್ಬಿಡವ್ರೆಲ್ಲ. ಆಮೇಲೆ ಅವ್ರಿಗೆ ಎಕ್ಸ್ಪ್ಲನೇಷನ್ ಕೇಳ್ರಿ, ಏನೇನಾಗಿದೆ ಏನೇನ್ ಕತೆ ಅಂತ. ಸರ್, ನೀವೇ ಒಂದ್ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ರಿ ಅವ್ರಿಗೆ.
ನಮ್ ದೂರ್ ತಗೊಳ್ಳಿ ಈಗ, ಸಲಹೆಗಳು ಬೇಡ, ದೂರ್ ತಗೊಳ್ಳಿ ನಮ್ದು ಈಗ.
ನಾವು ಇನ್ನೊಂದ್ಸರಿ ಬರ್ತೀರ, ಅವ್ರ ಮೇಲೆ ಕ್ರಮ ತಗೊಂಡಿರ್ಬೇಕು ಸರ್.
ನಾವು ಲಿಖಿತ ರೂಪದಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.